ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್. ನಾನಿವತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಶ್ರೀರಂಗಪಟ್ಟಣ. ಇವಾಗ ನಾವು ತುಮಕೂರಿಂದ ಹೊರಟಿದ್ದೀವಿ. ಇವಾಗ ನಾವು ಗೂಳೂರು ಗಣಪತಿಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಗಾಡಿಗೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ.
ಇಲ್ಲೇ ಹೊಡಿ ಬಾರಣ.
ಗಾಡಿ ಪೂಜೆ ಮಾಡ್ತವೆ. ಗಾಡಿ ಪೂಜೆ ಮಾಡ್ತಿದ್ದಂಗೆ ಹೋಗೋದು.
ಜೈ ಶ್ರೀರಾಮ್. ನಮ್ಮ ಬೆಂಕಿಗಿಂತ ಕಡೆ.
ಸಾರಿ ಗೈಸ್, ನಾವು ದೇವಸ್ಥಾನದ ಒಳಗಡೆ ಫೋಟೋ ವಿಡಿಯೋ ಏನು ಮಾಡಿಲ್ಲ. ಫ್ರೆಂಡ್ಸ್, ನಾವಿವಾಗ ಶ್ರೀರಂಗಪಟ್ಟಣ ಮುಗಿಸ್ಕೊಂಡು ಮತ್ತು ಶ್ರೀರಂಗಪಟ್ಟಣ ಮುಗಿಸ್ಕೊಂಡು ಆಮೇಲೆ ಮಧ್ಯರಂಗ ಮುಗಿಸ್ಕೊಂಡು ಇವಾಗ ಅಂತ್ಯರಂಗ ಹೋಗ್ಬೇಕಾದ್ರೆ ಒಂದು ಹೋಟೆಲ್ ಇದೆ, ಅನ್ನಪೂರ್ಣೇಶ್ವರಿ ಹೋಟೆಲ್ ಅಂತ. ಅಲ್ಲಿ ತಿಂಡಿಗೆ ನಿಲ್ಸಿದ್ದೀವಿ.
ಆಯ್ತು ಬಿಡು.
ಗಾಯ್ಸ್, ಇದೇ ರೋಡಲ್ಲಿ ಅಂತ್ಯರಂಗ ಹೋಗೋದು. ಆ ರೋಡಲ್ಲೇ. ಗೈಸ್, ಇದು ಅಂತ್ಯರಂಗ ಹೋಗ್ಬೇಕಾದ್ರೆ ಒಂದು ಹೋಟೆಲ್ ಸಿಗುತ್ತೆ, ಹೋಟೆಲ್ ಅನ್ನಪೂರ್ಣ ಅಂತ. ಅಡ್ರೆಸ್ ಬಂದು MM ಹಿಲ್ಸ್ ರೋಡ್, ಹನೂರು. ನೋಡ್ಕೊಳ್ಳಿ. ವೆಜಿಟೇರಿಯನ್ ಎಲ್ಲ ಸಿಗುತ್ತೆ, ಚೆನ್ನಾಗಿದೆ ಟೇಸ್ಟು.
ಗೈಸ್, ಇದು ಯಾವುದೇ ಪ್ರಮೋಷನ್ ಅಲ್ಲ. ನಾವು ತಿಂಡಿ ತಿಂದಿದ್ದು ಇಲ್ಲೇ. ತಿಂಡಿ ಎಲ್ಲ ಚೆನ್ನಾಗಿತ್ತು, ಹೇಳ್ಬೇಕು ಅನ್ನಿಸ್ತು, ಹೇಳಿದ್ವಿ.
ಅಷ್ಟೇ.
ಗೈಸ್, ಇವಾಗ ಹಂಗೆ ನೋಡಿ, ಬೆಟ್ಟದ ಮೇಲೆ ನಮ್ಮ ಮಾದಪ್ಪ ಕಾಣಿಸ್ತವೆ.
ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮಮ್ಮ ದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ.
ಗಾಯ್ಸ್, ನಾವಿವಾಗ ಆದಿರಂಗ, ಮಧ್ಯರಂಗ ಮುಗಿಸ್ಕೊಂಡು ಅಂತ್ಯರಂಗಕ್ಕೆ ಬಂದಿದ್ದೀವಿ. ನೋಡಿ ಗಾಯ್ಸ್, ಇದೆ ಅಂತ್ಯರಂಗ. ಗಾಯ್ಸ್, ನಾವು ಬೆಳಿಗ್ಗೆ ತಿಂಡಿಗೆ ನಿಲ್ಸಿದ್ದು, ಮಧ್ಯಾಹ್ನ ಮತ್ತೆ ಒಂದು ಬ್ರೇಕಿಗೆ ನಿಲ್ಸಿದ್ರು, ಜ್ಯೂಸ್ ಕುಡ್ಕೊಂಡಿದ್ದು. ಇವಾಗ ಎಷ್ಟು ಟೈಮ್ ಆಗಿದೆ ಅಂದರೆ 3:10 ಆಗಿದೆ. ಇವಾಗ ತಲುಪಿದ್ದೀವಿ ನಾವು ದೇವಸ್ಥಾನಕ್ಕೆ.
ಅವ್ರು ಲಾಗ್ ಮಾಡಪ್ಪಿ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಗಾಯ್ಸ್, ಇಲ್ಲಿ ನೋಡಿ ಕೆತ್ತನೆ ಎಲ್ಲ ಹೆಂಗ್ ಮಾಡಿದ್ದಾವೆ ಅಂತ.
ಗೈಸ್, ಈ ವಿಡಿಯೋ ಯಾರು ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅಂತ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದನೇ ನಮಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ, ಬೇರೆ ಬೇರೆ ವಿಡಿಯೋ ಹಾಕೋಕೆ ಆಗೋದು. ಗೈಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬೈ ಬೈ.